Hi, hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ನಾನು ಇವತ್ತಿದ್ದೀನಿ ನನ್ನ ಅಪ್ಪನ ಕಾಲೇಜಿನಲ್ಲಿ. ಅಂದರೆ ನಾನು ಓದಿದ ಕಾಲೇಜು ಕೂಡ ಇದೇನೆ, ಸ್ಕೂಲ್ ಆ್ಯಂಡ್ ಕಾಲೇಜು. ಇವತ್ತು ಅಪ್ಪನಿಗೆ ರಿಟೈರ್ಡ್ ಫಂಕ್ಷನ್ ಇದೆ, 31st January. ಅದಕ್ಕೋಸ್ಕರ ಇವತ್ತು ಎಲ್ಲರೂ ಕೂಡ ನಮ್ಮ ಫ್ಯಾಮಿಲಿಯವರು ಇಲ್ಲಿಗೆ ಬಂದಿದ್ದೀವಿ. ಅಪ್ಪನಿಗೆ retirement ಫಂಕ್ಷನ್ ಇದೆ. ಹಾಗೆ ಅಪ್ಪನ ಲಾಸ್ಟ್ ದಿನ ನಾವೆಲ್ಲರೂ ಸೇರಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ತುಂಬಾ ಚೆನ್ನಾಗಾಯಿತು ಫಂಕ್ಷನ್ನು. ನಾವು ಬೆಳಗ್ಗೆ 11:30ಗೆ ಫಂಕ್ಷನ್ ಸ್ಟಾರ್ಟ್ ಅಂತ ಹೇಳಿದರು. ಬಟ್ ಮ್ಯಾನೇಜ್ಮೆಂಟ್ ಅವರೆಲ್ಲ ಬರೋದು ಲೇಟಾಗಿ ಸ್ವಲ್ಪ ತಡನೇ ಆಯಿತು. ತಡ ಆಗಿದ್ದರಿಂದ ಎಲ್ಲರೂ ಅಲ್ಲೇ ಕೂತ್ಕೊಂಡು ಫೋಟೋಸು, ವೀಡಿಯೋಸ್ ಎಲ್ಲನೂ ಕೂಡ ಮಾಡ್ಕೊತಾ ಇದ್ದೀವಿ. ತುಂಬಾ ಚೆನ್ನಾಗಿ ಆಯಿತು ಅಪ್ಪನ retirement ಫಂಕ್ಷನ್. ಅಪ್ಪನ ಸರ್ವಿಸ್ ಬಂದು 37 ವರ್ಷಗಳ ಸರ್ವಿಸ್ ನಮ್ಮಪ್ಪಂದು. ತುಂಬಾ ಖುಷಿಯಾಗತ್ತೆ ಹೇಳ್ಕೊಳ್ಳೋದಕ್ಕೆ, ತುಂಬಾ ಹೆಮ್ಮೆ ಆಗತ್ತೆ. ಹಾಗೆ ಈ ಸಂಸ್ಥೆಯಿಂದ ನಮ್ಮ ಬದುಕು ನಡೆದಿದೆ, ಹಾಗೆ ನಮ್ಮೆಲ್ಲರ ಜೀವನ ಕೂಡ ನಡೆದಿದೆ ಅಂತ ಕೂಡ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ಕೂಡ ತಪ್ಪಿಲ್ಲ. ನಾ ಅಪ್ಪನ ಜೊತೆಗೆ ಇನ್ನೂ ಒಬ್ರದ್ದು ಕೂಡ ರಿಟೈರ್ಡ್ ಆಗ್ತಾ ಇತ್ತು. ಸೊ ಇಬ್ರಿಗೂ ಒಂದೇ ಕಡೆ ಮಾಡ್ತಾ ಇದ್ದಾರೆ. ಅವ್ರು ಬಂದು PUC section, ನಮ್ಮ ತಂದೆ ಬಂದು high school section. So PUC, high school ಎರಡೂ ಸೇರಿ ಮ್ಯಾನೇಜ್ಮೆಂಟ್ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಮ್ಯಾನೇಜ್ಮೆಂಟಿಂದ ಆದ ನಂತರ ಅವ್ರವ್ರ ಸೆಕ್ಷನ್ನಲ್ಲಿ ಮತ್ತೆ ಇನ್ನೊಂದು ಫಂಕ್ಷನ್ಸ್ ಕೂಡ ಮಾಡ್ತಾರೆ. ಸೊ ಇವಾಗ ಮಾಡ್ತಿರೋದು ಬಂದು PUCಯಿಂದ ಅಂದರೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಇಬ್ರಿಗೂ ಒಟ್ಟಿಗೆ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ನಾವು ಕೂಡ ಇಲ್ಲೇ ಓದಿ ಬೆಳೆದಿದಂಥವ್ರು. ಮತ್ತು ನಾವು ಅದೇ ಸ್ಕೂಲಿಗೆ ಬಂದು ಎಲ್ಲ ಟೀಚರ್ಸ್ನೆಲ್ಲ ಮಾತಾಡಿಸಿದ್ದು ತುಂಬಾ ಖುಷಿ ಆಯಿತು ಈ ಸಾರಿ. ಯಾವಾಗಲೂ ಬಂದರೆ, ಅಕಸ್ಮಾತ್ ಏನಾದ್ರು ಈ ಕಡೆ ಬಂದರೆ ಕೆಳಗಿರ್ತಿದ್ವಿ, ಅಪ್ಪ ಬರ್ತಾಯಿದ್ರು. ಈ ಸಾರಿ ಮೇಲೆ ಬಂದು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಮ್ಮ ಮಕ್ಳಿಗೆಲ್ಲ ಇಲ್ಲಿ ತೋರಿಸಿ ಎಲ್ಲನೂ ಕೂಡ ಖುಷಿ ಆಯಿತು. ಸೊ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ನ ಹಾಗೆ ಬಿಟ್ಟಿದ್ದೀನಿ. ನಮ್ಮ ತಂದೆ ಅಂತೂ ತುಂಬಾ ಭಾವುಕರಾಗೋದ್ರು. ಅವರು ಈ ರೀತಿ ಆಗ್ತಾರೆ ಅನ್ನೋದನ್ನ ಖಂಡಿತವಾಗ್ಲೂ ನಾವು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಎಮೋಷ್ನಲ್ ಆಗೋದ್ರು ಅವರಂತೂ. ಅವ್ರು ತುಂಬಾ ಸ್ಟ್ರಾಂಗ್ ಅವರು. ಅವರು ತುಂಬ ಬೇಗನೆ ಎಮೋಷ್ನಲ್ ಆಗೋದಿಲ್ಲ. ನನ್ನ ತಂಗಿ ಮದುವೆ ಹಾಗೆ ನಮ್ಮನ್ನು ನಾಮಕರಣದಲ್ಲಿ ಕಳಿಸುವಾಗ ಬಿಟ್ಟರೆ ಅವ್ರ ಕಣ್ಣಲ್ಲಿ ನೀರನ್ನ ನಾವು ಯಾವತ್ತೂ ನೋಡಿಲ್ಲ. ತುಂಬಾ ಎಮೋಷ್ನಲ್ ಆಗೋದ್ರು ಅಂತ ಹೇಳ್ಬೋದು. 37 ವರ್ಷ ಅಂದರೆ ಸುಮ್ಮನೆ ನಾವೊಂದು ಕಡೆ ಕೆಲಸ ಮಾಡಿ ಅಲ್ಲಿ ಅವ್ರಿಗೆ ಆಲ್ಮೋಸ್ಟ್ ಅದೇ ಮನೆ, ಅದೇ ಸಂಸಾರ ಎಲ್ಲನೂ ಕೂಡ ಆಗೋಗಿರುತ್ತೆ. ಸೊ ಅಂಥದ್ದನ್ನ ಇವತ್ತು ನಾವು ಬಿಟ್ಟು ಬರ್ತಾ ಇದ್ದೀವಿ ಅಂದರೆ ತುಂಬಾ ಎಮೋಷ್ನಲ್ ಆಗುತ್ತೆ. ಬಟ್ ನಮ್ಮ ತಂದೆ ಇಷ್ಟೊಂದು ಎಮೋಷ್ನಲ್ ಆಗ್ತಾರೆ ಅನ್ನೋದನ್ನ ನಾನು ಅಂದ್ಕೊಂಡೇ ಇರಲಿಲ್ಲ. ಆರಾಮಾಗಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬ ಅಂದರೆ ತುಂಬಾ ಎಮೋಷ್ನಲ್ ಆಗೋದ್ರು. ಅದನ್ನ ನೋಡಿ ನಾವು ಕೂಡ ಎಮೋಷ್ನಲ್ ಆಗಿದ್ವಿ. ಸೊ ವೀಡಿಯೋಸ್ನ ಹಾಗೆ ನೋಡಿ, ತುಂಬಾ ಚೆನ್ನಾಗಿದೆ. ಕೊನೆವರೆಗೂ ನೋಡಿ, ಎಂಜಾಯ್ ಮಾಡಿ.
ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮ ಬಹಳ ಪ್ರತಿಯೊಬ್ಬ ನೌಕರರು ಸಹ ವಿಶೇಷವಾಗಿರ್ತದೆ. ಈ ಒಂದು ಕಾರ್ಯಕ್ರಮ ಲಕ್ಷ್ಮಯ್ಯ ಸಿ ಪದವಿ ಪೂರ್ವ ಕಾಲೇಜಿನ ವಿಭಾಗದಿಂದ ಲಕ್ಷ್ಮಯ್ಯ ಸಿ ಅವರು ಹಾಗೂ ಪ್ರೌಢಶಾಲಾ ವಿಭಾಗದಿಂದ ರಾಜು ಸಿ ಕೆ ಅವರು ಇಂದು ನಿವೃತ್ತಿಯಾಗ್ತಾರೆ. ಸೊ ಲಕ್ಷ್ಮಯ್ಯ
ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ಪ್ರೌಢಶಾಲಾ ವಿಭಾಗದಲ್ಲಿ CJ Raju ರವರು ದ್ವಿತೀಯ ದರ್ಜೆ ಸಹಾಯಕರು ಮತ್ತು ಗ್ರಂಥಪಾಲಕರಾಗಿ 10/8/1977ರಂದು ಇಲ್ಲಿ ಸೇವೆಗೆ ಸೇರ್ತಾರೆ. ಸುಮಾರು ಸುದೀರ್ಘವಾಗಿ 37 ವರ್ಷಗಳ ಕಾಲ 4 ತಿಂಗಳು, 37 ವರ್ಷ 4 ತಿಂಗಳುಗಳ ಕಾಲ ಸುದೀರ್ಘವಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಈ ದಿನ 31/1/2025ರಂದು ಅವರು ವಯೋನಿವೃತ್ತಿ ಆಗ್ತಿದ್ದಾರೆ. ಅವರಿಗೆ ವೇದಿಕೆಯ ಮೇಲಿರ್ತಕ್ಕಂತಹ ಗಣ್ಯರು ಮತ್ತು ಎಲ್ಲ ಸಹೋದ್ಯೋಗಿ ಮಿತ್ರರು ಅವರನ್ನ ಬೀಳ್ಕೊಡ್ಬೇಕು ಅಂತೇಳಿ ಈ ಸಮಾರಂಭಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ಅಲ್ಲಿಂದ ಮಾಡಿ ಕ್ಲೀನಾಗಿ.
ಎಲ್ಲರಿಗೂ ನಮಸ್ಕಾರ. ನಾನು 1987 10ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಈ ಸಂಸ್ಥೆಗೆ ಬಂದೆ. ನಾನಿಲ್ಲಿ ಬರೋಕ್ಕೆ ಮುಖ್ಯ ಕಾರಣ ದಿವಂಗತ ನರಸೇಗೌಡರು ಮತ್ತು ಚಿಕ್ಕಣ್ಣನವರು, ಅವ್ರ ಕಾರಣ. ಅವರಿಂದ ನಾನು ಇಲ್ಲಿ ಕೆಲಸಕ್ಕೆ ಸೇರಿ ನಾನು ಬದುಕು ಕಟ್ಕೊಂಡೆ. ನನಗೆ ಈ ಸಂಸ್ಥೆ ಬದುಕು ಕಟ್ಟಿದೆ.
ಕೊಟ್ಟಿದ್ದೆ. ಅವರಿಬ್ಬರು ಮಹನೀಯರು, ನಾನು ಸಾಯೋವರೆಗೂ ಮರೆಯೋದಿಲ್ಲ. ಕೆಲವರು ಕಂಡಂಗೋ ಕಾಣ್ದಿರಂಗೋ ಈಗಿರೋ ಸಂಸ್ಥೆಯವರು ನನಗೆ ಸಹಾಯ ಮಾಡ್ತಾರೆ. ಆದ್ದರಿಂದ ನಾನು ಈ ಸಂಸ್ಥೆಗೆ ನಾನು ಸಾಯೋವರೆಗೂ ನಾನಾಗಲಿ ನಮ್ಮ ಕುಟುಂಬದವರಾಗಲಿ ಮರೆಯೋದಿಲ್ಲ, ಯಾವತ್ತೂ ಮರೆಯೋದಿಲ್ಲ. ನಾನು ಇಷ್ಟು ಮಾತಾಡೋಕ್ಕೆ ನಿಮಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ನಮಸ್ಕಾರ.
ನಾವು ಈ ಒಂದು ಫಸ್ಟ್ ಸನ್ಮಾನ ಮಾಡಿದ್ನೆಲ್ಲ ಮುಗಿಸ್ಕೊಂಡು ಆಲ್ರೆಡಿ 2 ಓ ಕ್ಲಾಕ್ ಆಗೋಯ್ತು. ಊಟಕ್ಕೆ ಅಂತ ಹೊರಟ್ವಿ. ಹೈಸ್ಕೂಲ್ ಸೆಕ್ಷನಲ್ಲಿ 3:30 ಮೇಲೆ ಮಾಡ್ತೀವಿ ಅಂತ ಹೇಳಿದರು. ಸೊ ಎಲ್ಲರಿಗೂ ಕೂಡ ಹಸಿವಾಗಿದ್ದ ಕಾರಣ ಊಟ ಮಾಡಿಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಇಲ್ಲೇ ಹತ್ರದಲ್ಲಿ ಇದ್ದಂತಹ ಹೋಟೆಲ್, ಅಂದರೆ ಟ್ಯಾಕ್ಸ್ ಆಫೀಸ್ ಇದೆಯಲ್ಲ, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸ್ ಮೈಸೂರಿನಲ್ಲಿ, ಅದರ ಆಪೋಸಿಟೇ ಹೊಸದಾಗಿ ಗ್ರೀನ್ ಹೆರಿಟೇಜ್ ಅಂತ ಹೋಟೆಲ್ ಆಗಿದೆ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ವರ್ತ್ ಅಂತ ಹೇಳ್ಬೋದು. ಅಮೌಂಟಿಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು ಊಟ ಎಲ್ಲನೂ ಕೂಡ. ಸೊ ಹಾಗೆ ಫ್ಯಾಮಿಲಿ ಟೈಮ್ ಈ ರೀತಿ ಎಲ್ಲರೂ ಒಟ್ಟಿಗೆ ಕೂಡಿದಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇವಾಗ ಹೈಸ್ಕೂಲ್ ಸೆಕ್ಷನಲ್ಲೂ ಕೂಡ ಸನ್ಮಾನನ ಮಾಡ್ತಾ ಇದ್ದಾರೆ.
ಹಾಗೆ ಸರ್, ಬನ್ನಿ ಮೇಡಮ್, ಈಚೆಗೆ ಮೇಡಮ್. ಬನ್ನಿ, ಏ ಬನ್ನಿ ಬನ್ನಿ ಮೇಡಮ್, ಪರವಾಗಿಲ್ಲ, ಬನ್ನಿ, ಕೊಡಿ, ಬನ್ನಿ ಮೇಡಮ್, ಬನ್ನಿ ಬಿ ಮೇಡಮ್,
ಅಲ್ಲಿ ಕವರ್ ಆಗ್ಬಿಡಿ, ಫೋಟೋ ತಗೋ.
ಬನ್ನಿ ಮೇಡಮ್, ಬನ್ನಿ ಮೇಡಮ್, ಈ ಕಡೆ ಸ್ವಲ್ಪ ಬನ್ನಿ. ನೀವು ಈ ಕಡೆ ಬನ್ನಿ ಮೇಡಮ್, ಹಿಂಗೆ ಹಿಂಗೆ ಬನ್ನಿ ಸ್ವಲ್ಪ. ಈ ವಯಸ್ಸಿಗೆ ಬಹುಶಃ 25-30 ವರ್ಷಕ್ಕೇನೆ ಕೆಲವರು BP sugar ಬಂದು ಮಾತ್ರೆ ತಗೊಳ್ತಕ್ಕಂಥ ಸನ್ನಿವೇಶ ಇದೆ. ಅದೆಷ್ಟೇ ಟೆನ್ಷನ್ ಆದ್ರೂ ಅವ್ರು ಟೆನ್ಷನ್ ಮಾಡ್ಕೊತಿರ್ಲಿಲ್ಲ, ಈಸಿಯಾಗಿ ತಗೋತಿದ್ರು. ಹಂಗಾಗಿ ಅವ್ರ ಆರೋಗ್ಯವನ್ನ ತುಂಬಾ ಅದ್ಭುತವಾಗಿ ಕಾಪಾಡ್ಕೊ ಬಂದಿದ್ದಾರೆ. ಅವ್ರ ಆರೋಗ್ಯ ಇನ್ನೂ ಚೆನ್ನಾಗಿ ಹಿಂಗೇನೆ 100 ವರ್ಷದ ತನಕನೂ, 100 ವರ್ಷ ದಾಟೋ ತನಕನೂ ಅವ್ರ ಆರೋಗ್ಯ ಕಾಪಾಡ್ಕೊಂಡು ಹೋಗ್ಲಿ, ದೇವರು ಹೆಚ್ಚಿನ ಆಯಸ್ಸು ಮತ್ತೆ ಆರೋಗ್ಯವನ್ನ ಕೊಡಲಿ ಅಂತ ಹೇಳ್ತಾ ನಾನೆಲ್ಲ ವೃತ್ತಿ ಬಾಂಧವರ ಪರವಾಗಿ ಮತ್ತೊಮ್ಮೆ ಅವರಿಗೆ ನಾನು ಆ ಬೀಳ್ಕೊಡುಗೆಯ ನುಡಿಗಳನ್ನ ಆಡ್ತಾ ಶುಭ ಹಾರೈಕೆಯನ್ನ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.
ಇನ್ಯಾರಾದ್ರು?
ನಾನು ಕಳಿಸ್ತೀನಿ, ಒಂದು ಫಂಕ್ಷನ್ ಇದೆ ನಮ್ಮಲ್ಲಿ, ನಿವೃತ್ತಿ ಮುಗಿತಾ ಇದ್ದಾರೆ, ನಾನು ಕಳಿಸ್ಕೊಡ್ತೀನಿ. ಚಿಪ್ಪಾಳಿ ಅವರ
ನನಗೆ ಇದನ್ನೆಲ್ಲ ನೋಡಿ ನನಗೆ ಮಾತು ಬರ್ತಾ ಇಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಆದ್ರೂ ಮಾತಾಡಬೇಕು, ಈ ಸಂದರ್ಭದಲ್ಲಿ ಮಾತಾಡ್ತೀನಿ. ನಾನು 87ರಿಂದ ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. ಎಲ್ಲರೂ ನನಗೆ ನಿಮ್ಮಲ್ಲಿ ಅಣ್ಣ ತಮ್ಮಂದಿರಲ್ಲಿ ನಾನು ಒಬ್ಬ ಅಂತ ಇಲ್ಲಿವರೆಗೂ ಕಾಪಾಡ್ಕೊಂಡು ಬಂದಿದ್ದೀರ. ಏನೋ ಮಧ್ಯದಲ್ಲಿ ಒಂದು ಸಣ್ಣ ಪುಟ್ಟ ಬರ್ತವೆ, ಆದರೆ ಯಾರು ದಯವಿಟ್ಟು ನಿಮ್ಮ ಅಣ್ಣ ತಮ್ಮಂದಿರಲ್ಲಿ ನಾನು ಒಬ್ಬ ಅಂತ ಅದು ಕ್ಷಮಿಸಬೇಕು ಅಂತ ಎಲ್ರಿಗೂ ಕೇಳ್ಕೊತೀನಿ. ನನ್ನಿಂದೇನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದಕ್ಕೆ ನಾನೆಲ್ಲ ಸಿಕ್ಕಿದ್ರೆ ದಯವಿಟ್ಟು ಅಡ್ಮುಖ ಹಾಕೋಬೇಡಿ, ಮಾತಾಡಿಸಿ. ನನ್ನ ಕೈ ಸ್ಕೂಲ್ಗೆ ಏನಾದ್ರು ಕೆಲಸಗಳಾಗಬೇಕಾದ್ರೆ ಫೋನ್ ಮಾಡಿ, ಬಂದು ನನ್ನ ಕೈಲಿಂದ ಏನಾಯ್ತದೋ ಅದನ್ನು ಮಾಡಿಕೊಡ್ತೀನಿ. ನಮ್ಮ ಮೇಡಮ್ ಅವ್ರು ಹೇಳ್ತಾ ಇರ್ತಾರೆ, ನೀವು ಹೊಟ್ಟೋಗ್ಬಿಟ್ರೆ ನಮಗೆ ಬಲವೇ ಇಲ್ಲ ಹಂಗೆ ಆಗ್ತದೆ ಅಂತ. ದಯವಿಟ್ಟು ಯಾರು ಏನು ತಿಳ್ಕೊಬೇಡಿ. ನಿಮ್ದು ಏನೇ ಕೆಲಸ ನನ್ನಿಂದ ಆಗಬೇಕು ಅಂದರೆ ಫೋನ್ ಮಾಡಿ. ನನ್ನ ಕೆಲಸ ನನಗೆ ಗೊತ್ತಿರೋದನ್ನ ನಿಮಗೆಲ್ಲ ಹೇಳಿ ಹಂಚ್ಕೊಂಡು ಮಾಡ್ಕೊಡ್ತೀನಿ ಹೇಳಿ.
ಕಣ್ಣೀರ್ ಹಾಕ್ಬೇಡಿ ರಾಜಣ್ಣ, ಖುಷಿ ಖುಷಿಯಾಗಿ ಹೋಗಿ, ಏನಿಲ್ಲ, ಖುಷಿಯಾಗಿ ಹೋಗಿ, ಕಣ್ಣೀರ್ ಹಾಕ್ಬೇಡಿ.
ಏನಾಗಲ್ಲ ಸದ್ಯ. ನನ್ನ ಇವರ ಒಡನಾಟ ಸುಮಾರು 30 ವರ್ಷಗಳಿಂದ ಒಡನಾಟ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಬಂದು ಈ ವರ್ಷಕ್ಕೆ ಈ ಅಕಾಡೆಮಿಕ್ ಇಯರ್ಗೆ 30 ವರ್ಷಗಳಾಯ್ತು ನನಗೂ ಕೂಡ. ಆ 30 ವರ್ಷದಿಂದಲೂ ಕೂಡ ನೋಡ್ತೀನಿ ಸಾಕಷ್ಟು ಏಳು ಬೀಳುಗಳನ್ನ ಏರುಪೇರುಗಳನ್ನ ಕಂಡಿದ್ದಾರೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಸಾಕಷ್ಟು ಒಳ್ಳೆ ಘಟನೆಗಳು, ಕಹಿ ಘಟನೆಗಳನ್ನ, ಏರುಪೇರುಗಳನ್ನ ಇಲ್ಲಿ ಅನುಭವಿಸಿದ್ದಾರೆ. ನಾನು ಕಣ್ಣಾರ ಕಂಡಿರ್ತಕ್ಕಂತಹ ಕೆಲವು ದೃಶ್ಯಗಳು, ದೃಶ್ಯಾವಳಿಗಳು. ಆದ್ರೂ ಕೂಡ ಯಾವುದನ್ನು ಕೂಡ ಕಷ್ಟ ಅಂತ ತಗೊಳ್ತಾರೆ, ಎಲ್ಲವನ್ನೂ ಕೂಡ ಚಾಲೆಂಜ್ ಆಗಿ ತೆಗೆದುಕೊಂಡು ಅದನ್ನು ಸಾಧಿಸಿದ್ದಾರೆ. ಸೊ ಜೊತೆಗೆ ಇರ್ತಕ್ಕಂತಹ ಎರಡು ಮಕ್ಕಳು ಕೂಡ ನಮ್ಮದೇ ಶಾಲೆಯ ಇಬ್ಬರು ಸ್ಟೂಡೆಂಟ್ಸ್ಗಳು ಇಲ್ಲೇ ಇದ್ದಾರೆ. ಉತ್ತಮ ರೀತಿಯಾಗಿರ್ತಕ್ಕಂತಹ ವಿದ್ಯಾಭ್ಯಾಸವನ್ನು ಮಾಡಿಸಿ ಅವನ್ನ ಒಳ್ಳೆ ಕಡೆಗೆ ದಡ ಸೇರಿಸಿ ಒಳ್ಳೆ ಮದುವೆ ಮಾಡಿ ಒಂದು ಒಳ್ಳೆ ಕಡೆ ಜೀವನ ರೂಪಿಸ್ಕೊಂಡಿದ್ದಾರೆ, ಒಂದು ಒಳ್ಳೆ ಕಡೆ ಮನೆ ಮಾಡಿಕೊಂಡಿದ್ದಾರೆ. ಸಾಂಸಾರಿಕವಾಗಿ ಹಾಗೂ ವೈಯಕ್ತಿಕವಾಗಿ ಎಲ್ಲಾ ವಿಚಾರಗಳಲ್ಲಿ ಅನೇಕ ಏರಿಳಿತಗಳನ್ನ ಕಂಡರೂ ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ತಲೆಯನ್ನ ನಾಲೆಜ್ ಅನ್ನ ಹೊಂದಿರತಕ್ಕಂಥ ವ್ಯಕ್ತಿ. ನಾವು ಯಾವುದೇ ವಿಚಾರಗಳನ್ನ ಕೆಲವು ಸಲ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಬಂದು ಹೊಸದ್ರಲ್ಲಿ ಕೆಲವು ಸಲ ಕಂಪ್ಯೂಟರ್ನಲ್ಲಿ ಹುಡುಕ್ತಾ ಇದ್ವಿ ಸ್ಟ್ಯಾಟಿಸ್ಟಿಕ್ಸ್ ಅಂಕಿಅಂಶಗಳನ್ನ. ಇವ್ರು ಹಂಗೆ ಕೂತಿದ ತಕ್ಷಣ ಹೇಳ್ಬಿಡೋರು, ಏಜ್ ಇಷ್ಟೇ ಜನ, ಇಷ್ಟು ಗಂಡು, ಇಷ್ಟೇ ಹೆಣ್ಣು, ಇಷ್ಟೇ ಕ್ಯಾಟಗರಿ. ಆಮೇಲೆ ಕ್ಯಾಟಗರಿ ವೈಸ್ ಮಕ್ಕಳನ್ನು ತಲೆಗಳನ್ನು ನೆನಪಲ್ಲಿ ಇಟ್ಕೊಂಡು DO ಆಫೀಸಿಂದ DB ಆಫೀಸಿಂದ ಅಂಕಿಅಂಶಗಳನ್ನ ಕೇಳಿದ್ರೆ ಸೊ ಇವ್ರು ಇಲ್ಲೇ ಕೂತ್ಕೊಂಡು ಹೇಳ್ಬಿಡೋರು, ಇಲ್ಲ 227, 223 ಬೇಕಾದ್ರೆ ಹುಡುಕಿ 43 ಹೆಣ್ಣು, 44 ಗಂಡು, ಇಷ್ಟು ಮಾಹಿತಿಗಳನ್ನ ತಲೆಯಲ್ಲೇ ಇಟ್ಕೊಂಡು ಕಂಪ್ಯೂಟರ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗಲೂ ಕೂಡ ನಾವು ಅವರು ಇವತ್ತು ವಯೋನಿವೃತ್ತಿಯನ್ನ ಹೊಂದ್ತಾ ಇರ್ಬೋದು, ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ನಮಗೆ ಆಗ್ಬೇಕಾಗಿರ್ತಕ್ಕಂತಹ ಬಾಕಿ ಕೆಲಸಗಳು ಏನಿದೆಯೋ ಆ ಕೆಲಸಗಳನ್ನ ಮಾಡಿದಾಗ ದಯಮಾಡಿ ಒಂದ್ಸಲ ಫೋನ್ ಕರೆ ಮಾಡಿದಾಗ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಆರೋಗ್ಯವಾಗಿ ಇದ್ದು ದೇವರ ತಾಯಿ ಚಾಮುಂಡೇಶ್ವರಿ ನಿಮಗೆ ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಕರುಣಿಸ್ತಾನೆ. ನಿಮ್ಗೆ ಅಳೋ ಅವಶ್ಯಕತೆ ಇಲ್ಲ, ನೀವು ಕೊರತೆ ನೀಗಿಸ್ಕೊಳ್ತಕ್ಕಂಥದ್ದಿಲ್ಲ. ಸಾಕು, 60 ವರ್ಷಗಳ ಸಂತೃಪ್ತಿ ಜೀವನವನ್ನು ನಡೆಸಿದ್ರ. ಒಂದೆರಡು ಕಹಿ ಘಟನೆಗಳನ್ನ ಬಿಟ್ರೆ 60 ವರ್ಷಗಳ ಜೀವನ ಸತ್ಯವಾಗ್ಲೂ ನಾನೇ ಹೇಳ್ತೀನಿ, ಎಲ್ಲರ ಉತ್ತಮ ರೀತಿಯಾಗಿರ್ತಕ್ಕಂಥ ಜೀವನನ ಸಾಧನೆ ಮಾಡ್ಕೊಂಡ್ ಬಂದಿದ್ರೆ. ಇದು ಆಕ್ಚುಲಿ ಸುಮ್ಮನೆ ಸುಳ್ಳು ಹೇಳಂತದಲ್ಲ. ಎಷ್ಟೋ ಜನ ರಿಟೈರ್ಡ್ ಆದ್ಮೇಲೆ ಮಕ್ಕಳನ್ನ ಮದುವೆ ಮಾಡ್ತಕ್ಕಂಥದ್ದು, ರಿಟೈರ್ಡ್ ಆದ್ಮೇಲೆ ಮನೆ ಕಟ್ಕೊಳ್ತಕ್ಕಂಥದ್ದು, ಇದನ್ನೆಲ್ಲವನ್ನು ಕೂಡ ರಿಟೈರ್ಡ್ ಆಗೋಕ್ಕಿಂತ ಮುಂಚೆನೇ ಮುಗಿಸ್ಕೊಂಡಿದ್ರ. ಮನೆ ಕಟ್ಟೋದ್ರಿಂದ ಹಿಡಿದು, ಮಕ್ಕಳ ಮದುವೆ ಮಾಡೋದ್ರಿಂದ ಹಿಡಿದು, ಮೊಮ್ಮಕ್ಕಳನ್ನ ಕಾಣೋದ್ರಿಂದ ಹಿಡಿದು, ಜೊತೆಗೆ ಸ್ಕೂಲ್ ಕೆಲಸಗಳಲ್ಲೂ ಅಷ್ಟೇ, ಅಷ್ಟೋ ಇಷ್ಟೋ ಸ್ವಲ್ಪ ಸಣ್ಣ ಪುಟ್ಟ ಇಲ್ಲೂ ಕೂಡ ಏರಿಳಿತಗಳು ಆಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೂ ಕೂಡ ಎಲ್ಲವನ್ನೂ ಕೂಡ ಸರಿದೂಗಿಸಿಕೊಂಡು ನಿಭಾಯಿಸಿದಿರ, 60 ವರ್ಷಗಳನ್ನ ಪೂರೈಸಿದಿರ. ನಿಮ್ಮ ವಯೋನಿವೃತ್ತಿ ಒಳ್ಳೇದಾಗ್ಲಿ, ಮುಂದಿನ ಜೀವನ ನಿಮಗೆ ಸುಖಕರವಾಗಿರಲಿ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಿಮಗೆ ಆರೋಗ್ಯ ಭಾಗ್ಯವನ್ನ ಕರುಣಿಸಲಿ. ಹಾಗೆ ನಾವು ಸಣ್ಣ ಪುಟ್ಟದಕ್ಕೆ ಏನಾದ್ರೂ ಕೂಡ ಸ್ಕೂಲ್ಗೆ ಕರೆದ್ರೆ ನಗ್ನಗ್ತಾ ಖುಷಿ ಖುಷಿಯಾಗಿ ಬನ್ನಿ, ಖುಷಿ ಖುಷಿಯಾಗಿ ಬನ್ನಿ.
ಸರ್, ನಾನು ನಿಮ್ಗೆ ಏನಾದರೂ ಇಲ್ಲಿ ಫೋನ್ ಮಾಡಿ ಸರ್, ಬರ್ತೀನಿ ಸರ್.
ನಾವೇನು ನಿಮ್ಮನ್ನ ಹಾಗಂತೇಳಿ ರಿಟೈರ್ಡ್ ಆಗಿದ್ರೆ ಬಿಡು ಅವ್ರಪ್ಪ ಅವ್ರು ನಾನು ನೋಡಿದ್ದೀನಿ, ನಾನು ಹೇಳ್ತೀನಿ, ಇವತ್ತಿಗೂ ಹೇಳ್ತೀನಿ, ಇವರು ಕ್ಲರ್ಕು ಅಥವಾ ಗ್ರಂಥಪಾಲಕರು ಗ್ರಂಥಾಲಯದ ಲೈಬ್ರರಿಯನ್ ಆಗಿದ್ದಾರೆ ಅಂತಂದ್ರೆ ಬರೀ ಅವ್ರ ಹುದ್ದೆಗೆ ಸೀಮಿತವಾಗಿರಲಿಲ್ಲ.
ಸರ್, ನನ್ನ ಭಾಗ
ನಾವು ಯಾವುದೇ ಕೆಲಸ ಹೇಳಿ ಹೋಗಿ ಮಕ್ಕಳಿಗೆ ಪುಸ್ತಕ ಬಂದಿದೆ ಅಂತಂದ್ರೆ ಪುಸ್ತಕ ಎತ್ಕೊಂಡು ಹೆಗಲ ಮೇಲೆ ಇಟ್ಕೊಂಡ್ಬರೋರು. ಯಾವುದೇ ಒಬ್ಬ ದ್ವಿತೀಯ ದರ್ಜೆ ಸಹಾಯಕರಾಗಿರ್ಲಿ, ಒಂದು ಹುದ್ದೆಯಲ್ಲಿ ಇರ್ತಕ್ಕಂಥ ಗ್ರಂಥಪಾಲಕರು ಕೂತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡಿಸ್ಬೇಕಾಗಿರ್ತಕ್ಕಂಥ ಜಾಗದಲ್ಲಿ ಮಕ್ಕಳಿಗೋಸ್ಕರ ಪುಸ್ತಕನ ತಗೊಂಡ್ಬನ್ನಿ ಅಂತಂದ್ರೆ ಬಂಡಲ್ಗಟ್ಲೆ ಹೆಗಲ ಮೇಲೆ ಹಾಕೊಂಡ್ ಬರೋರು, ಆಟೋ ಮಾಡ್ಕೊಂಡ್ ಬರೋರು, ಯಾರು ಇಲ್ಲ ಕೊನೆಗೆ ತಾವು ಗಾಡಿನಲ್ಲೇನೆ ಇಟ್ಕೊಂಡ್ ಬರೋರು. ಎಷ್ಟು ಸಲ ಆಫೀಸ್ಗೆ ಹೇಳಿದ್ರು ಹೋಗೋರು. ನಾನು ಯಾವತ್ತೂ ಅವರು ನನ್ನ ಗ್ರಂಥಪಾಲಕ, ನಾನು ದ್ವಿತೀಯ ದರ್ಜೆ ಸಹಾಯಕರು, ನಾನು ಲೈಬ್ರರಿ ಅಂತ ಭೇದ ಭಾವ ಮಾಡ್ದವ್ರೆ ಅಲ್ಲ. ಯಾವುದೇ ಕೆಲಸ ಆಗಲಿ, ಈ ಕಡೆ ಕೋರ್ಟ್ ಕೆಲಸ ಆಗಲಿ, DDPI ಕೆಲಸ ಆಗಲಿ, BEO ಕೆಲಸಗಳಾಗಲಿ, ಡಯಟ್ ಕೆಲಸಗಳಾಗಲಿ, ಕೊನೆಗೆ ಎಲ್ಲಾ ರೀತಿಯಾಗಿರ್ತಕ್ಕಂತಹ ಕೆಲಸಗಳನ್ನು ಕೂಡ ನಿಭಾಯಿಸಿದ್ದಾರೆ, ಮಾಡಿದ್ದಾರೆ, ಸಂತೃಪ್ತಿಯಾಗಿರ್ತಕ್ಕಂತಹ ಕೆಲಸಗಳನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಣ್ಣ ಪುಟ್ಟದ ಏನಾದರೂ ಕೂಡ ಸ್ಕೂಲ್ ಕಡೆಯಿಂದ, ನಮ್ಮಗಳ ಕಡೆಯಿಂದ ಏನಾದರೂ ವೈಯಕ್ತಿಕವಾಗಿ ಬೇಸರವಾಗಿದ್ರೆ ಅದನ್ನ ಇವತ್ತಿಗೆ ಬಿಟ್ಬಿಡಿ. ನಾನು ಹೇಳ್ತೀನಿ, ಕೆಲವು ಸಲ ಮಾತು ನಡೆಯುವಾಗ ಮಾತಿನ ಚಕಮಕಿನಲ್ಲಿ ಬರದಲ್ಲಿ ನಾವು ಮಾತಾಡೋದುಂಟು, ನೀವು ಮಾತಾಡೋದುಂಟು. ಅದನ್ನು ಬಿಟ್ಟಾಕಿ ಇವತ್ತು ಎಲ್ಲವನ್ನೂ ಕೂಡ ಬಿಟ್ಟು ಸಂತೋಷವಾಗಿ ಮುಂದಿನ ಜೀವನವನ್ನ ಕಳೀಲಿ. ಆ ದೇವರು ನಿಮ್ಮನ್ನ ಒಳ್ಳೇದು ಮಾಡಲಿ ಅಂತೇಳಿ ನಾನು ನನ್ನ ಪರವಾಗಿ ಎಲ್ಲರನ್ನೂ ಪೂರ್ತಿ ತಮ್ಮನ್ನ ಮಾತಾಡ್ತಾ ಇದ್ದೀನಿ. ಒಳ್ಳೇದಾಗಲಿ.
ಇವ್ರ ಎಲ್ಲರ ಮಾತನ್ನು ಕೇಳಿ ನಾವು ಕೂಡ ತುಂಬಾ ಎಮೋಷ್ನಲ್ ಆಗಿದ್ವಿ. ಹಾಗೆ ಅಲ್ಲಿದ್ದಂಥ ಎಲ್ಲ ಸ್ಟಾಫ್ಸ್ ಕೂಡ ತುಂಬ ಎಮೋಷ್ನಲ್ ಆಗಿದ್ದರು. ಆ ಒಂದು ಟೈಮ್ ಏನಿತ್ತು, ಒಂದು 10 ನಿಮಿಷ ತುಂಬಾ ಎಲ್ಲರೂ ಭಾವುಕರಾಗಿದ್ದರು ಅಂತಲೇ ಹೇಳ್ಬೋದು. ನಮ್ಮ ತಂದೆ ಬಗ್ಗೆ ಇವರೆಲ್ಲರೂ ಈ ರೀತಿ ಮಾತಾಡೋದು ಕೇಳಿದಾಗ ನಮಗೆ ಎಲ್ಲೋ ಒಂದು ಕಡೆ ಹೆಮ್ಮೆ, ಇವರ ಮಕ್ಕಳು ಅಂತ ಹೇಳಿಸ್ಕೊಳ್ಳೋದಕ್ಕೆ ನಮಗೆ ಒಂಥರ ಪ್ರೌಡ್ ಮೂಮೆಂಟ್ ಅಂತ ಅನಿಸ್ತಾ ಇತ್ತು ಆ ಟೈಮ್ನಲ್ಲಿ. ಖಂಡಿತವಾಗ್ಲೂ ಅದು ಪ್ರೌಡ್ ಮೂಮೆಂಟೇ. ಖಂಡಿತವಾಗ್ಲೂ ನಾವು ಅದೃಷ್ಟ ಮಾಡಿದ್ದೀವಿ ಇಂಥ ತಂದೆ ತಾಯಿ ಹೊಟ್ಟೆಯಲ್ಲಿ ನಾವು ಹುಟ್ಟಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ.
ನಮ್ಮಪ್ಪ ಇಂಥದಕ್ಕೆ ಕೊರತೆ ಮಾಡಿದ್ದಾರೆ ಅಂತ ಖಂಡಿತವಾಗ್ಲೂ ನಾವು ಯಾವಾಗಲೂ ಎಲ್ಲೂ ಕೂಡ ಬೆರಳು ಮಾಡಿ ತೋರಿಸೋ ರೀತಿಲೇ ಇಲ್ಲ. ಪ್ರತಿಯೊಂದನ್ನು ಕೂಡ ಎಜುಕೇಷನ್ ಇರ್ಬೋದು, ನಾವೇನಾದ್ರು ಕೇಳಿದ್ರೆ ಇಂಥದ್ದು ಕೇಳಿದ್ರೆ ನೆಕ್ಸ್ಟ್ ನೇ ತೆಗೆದುಕೊಡೋದಿರ್ಬೋದು, ಹಾಗೆ ಮದುವೆ, ನಾಮಕರಣ, ಬಾಣಂತನ ಎಲ್ಲನೂ ಕೂಡ ಅಚ್ಚುಕಟ್ಟಾಗೇ ಕೂಡ ಮಾಡಿದ್ದಾರೆ. ಯಾವತ್ತಿಗೂ ಕೂಡ ನನಗೆ ಬರೀ ಹೆಣ್ಮಕ್ಳೇ ಇದ್ದಾರೆ ಅಂತ ಕೂಡ ಒಂದು ದಿನಕ್ಕೂ ನಮ್ಮ ತಂದೆ ಬಾಯಲ್ಲಿ ನಾವು ಆ ಮಾತನ್ನ ಕೇಳಿಲ್ಲ. ತುಂಬಾ ನಮಗೆ ಉತ್ತಮ ರೀತಿಯಲ್ಲಿ ಜೀವನನ ಕೊಟ್ಟಿದ್ದಾರೆ, ಲೈಫ್ ಕೊಟ್ಟಿದ್ದಾರೆ. ಈಗಲೂ ಕೂಡ ಒಂದು ಒಳ್ಳೊಳ್ಳೆ ಮನೆಗೆ ಇಬ್ಬರೂ ಕೂಡ ಸೇರಿಸಿದ್ದಾರೆ. ಇದೆಲ್ಲ ನೋಡಿದಾಗ ನಮ್ಮಪ್ಪನ ಬಗ್ಗೆ ನಮಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಇದೆ. ನಮ್ಮಪ್ಪನಿಗೆ ಬ್ಯಾಕ್ ಬೋನ್ ಅಂದ್ರೇ ನಮ್ಮಮ್ಮ. ನಮ್ಮಮ್ಮ ಇಲ್ಲ ಅಂದರೆ ನಿಜವಾಗ್ಲೂ ನಮ್ಮ ಫ್ಯಾಮಿಲಿ ಏನಾಗುತ್ತೆ ಅನ್ನೋದನ್ನು ನಾವು ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ನಾನು ಈ ವಿಡಿಯೋ ನೋಡ್ತಾ ಈಗಲೂ ಕೂಡ ತುಂಬಾ ಎಮೋಷ್ನಲ್ ಆಗೋಗಿದ್ದೀನಿ. ಅಷ್ಟು ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ನಾವು ಇಂಥ ತಂದೆ ತಾಯಿನ ಪಡೆದಿರೋದಕ್ಕೆ. ಆ ದೇವರಿಗೆ ಎಷ್ಟು ಸಾರಿ thanks ಹೇಳಿದ್ರು ಕೂಡ ಸಾಲಲ್ಲ. ತುಂಬ ಖುಷಿಯಾಗುತ್ತೆ ನಮ್ಮ ಜೀವನ ಇಷ್ಟು ಚೆನ್ನಾಗಿ ಇಷ್ಟು ಸುಂದರವಾಗಿದೆ ಅನ್ನೋದಕ್ಕೆ. ಮೇಯ್ನ್ ನಮಗೆ ಪಿಲ್ಲರ್ಸೇನೆ ನಮ್ಮ ತಂದೆ ತಾಯಿ. ಅವರ ಇಷ್ಟು ವರ್ಷದ ಕಷ್ಟಕ್ಕೆ ನಮಗೆಲ್ಲರಿಗೂ ಒಂದು ಒಳ್ಳೆ ಲೈಫ್ ಸಿಕ್ಕಿರೋದೇ ಪ್ರತಿಫಲ. ಅವ್ರಿಗೆ ಇನ್ನೂ ಮುಂದಕ್ಕೆ ಒಳ್ಳೆ ಆರೋಗ್ಯ ಕೊಡಲಿ ಭಗವಂತ, ಅವರಿಬ್ಬರು ಆರೋಗ್ಯವಾಗಿರಲಿ ಅಂತಲೇ ನಾನು ಕೇಳ್ಕೊಳ್ಳೋದು. ಸೊ ಇದು ನಮ್ಮಪ್ಪನ ಲೈಬ್ರರಿ, ಅವರು ಲೈಬ್ರರಿಯನ್ ಕೂಡ ಆಗಿದ್ದಾರೆ. ತುಂಬ ಖುಷಿಯಾಯಿತು.
ಸರಿ ಅಮ್ಮ, ಒಳ್ಳೇದಾಗ್ಲಿ. ಏನಾಗಲ್ಲ, ದೇವರಿದ್ದಾನೆ, ಬನ್ನಿಮ್ಮ, ದೇವರಿದ್ದಾನೆ. ಎಲ್ಲವನ್ನೂ ಸಂಕಷ್ಟವನ್ನು ಪರಿಹಾರ ಮಾಡೋದಕ್ಕೆ ಮೇಲೊಬ್ಬ ಭಗವಂತ ಇದ್ದೇ ಇರ್ತಾನೆ.
ಅಪ್ಪ ಅಲ್ಲಿ ಮಕ್ಳು ಕರೀತಿದ್ದಾರೆ ನೋಡಲ್ಲಿ. ಅವ್ರಿಗೆ ಬೇಜಾರಾಗತ್ತೆ ಅಂತ ನಡಿಯಪ್ಪ, ಮಾತಾಡ್ಸ್ಕೊಂಡ್ ಬಾ ಹೋಗು.
ಏ ಬೇಡ ಸುಮ್ಮನೆ, ಬೇಡ ಸುಮ್ಮನೆ, ಬೇಡ ಸುಮ್ಮನೆ ಬೇಡ.
ಪರವಾಗಿಲ್ಲ ಹೋಗಪ್ಪ, ನೋಡಿಯಪ್ಪ
ಏ ಬೇಡ ಸುಮ್ಮನೆ.
ನೀನು ಹೋಗ, ನೀನು ಹೋಗ.
ಮಕ್ಳ ಹತ್ರ ಹೋಗಪ್ಪ, ಪರವಾಗಿಲ್ಲ.
ಸರ್ ಬರ್ತಾ ಇರಿ ಅವಾಗ.
ಅಲ್ಲಿ ನೋಡ್ ಕರೀತಿದ್ದಾರೆ.
ಬನ್ನಿ, ನನ್ ಕ್ಲಾಸ್ ಅವ್ರಿಗೆಲ್ಲ ಒಂದ್ ವಿಸಿಟ್ ಕೊಟ್ಬಿಟ್ಟು ಹೋಗಿ.
ಹೋಗಪ್ಪ ಕ್ಲಾಸಿಗಂತೆ, ಹೋಗ್ ಪರೋಗಪ್ಪ, ಹೋಗಪ್ಪ.
ಇಲ್ಲ, ನಾಳೆ ಒಂದು ರೌಂಡ್ ಬನ್ನಿ. ಲೇಟ್ ಆದ್ರೂ ಪರವಾಗಿಲ್ಲ, ಒಂದು ರೌಂಡ್ ಲೇಟ್ ಮಾಡ್ಕೊಂಡು ಬನ್ನಿ. ಬನ್ನಿ ಬನ್ನಿ ಬನ್ನಿ.
ಈ ರೀತಿ ಸೆಂಡ್ ಆಫ್ ಮಾಡಿ ಅಪ್ಪನ ಎಲ್ಲರೂ ಕೂಡ ಸ್ಕೂಲ್ನಲ್ಲಿ ಖುಷಿಯಿಂದ ಎಮೋಷನಲಿಂದನೂ ಕೂಡ ಕಳಿಸ್ಕೊಟ್ರು. ನಾವು ಮನೆಗೆ ಬಂದಮೇಲೆ ಆರತಿ ಮಾಡಿ ಮನೆಗೆ ಒಳಗಡೆಗೆ ಕರ್ಕೊಂಡ್ವಿ.
ಅಯ್ಯ, ನೀನ್ ಯಾಕೆ ಆರತಿ ಮಾಡಿ? ನೀನು ವಿಡಿಯೋ ಮಾಡು ಪೊಲೀಸ್ ಕಂಡು. ತಾತನ್ಗೆ, ನಮ್ಮ ಬೋಡ ತಾತನ್ಗೆ
ನೂರಾರು ಕಾಲ ಸುಖವಾಗಿ
ಬಾಳಿ.
ಯಾರು ಚಾಕ್ಲೇಟು?
ಇದು ಬಟ್ಟೆ ಚಬಿದು.
ಹಾಗೆ ನಮ್ಮನೆ ಮಕ್ಕಳು ಕೇಳಬೇಕಾ, ಆ ಥರ ಅಂದರೆ ಆ ಥರ ಅಲ್ಲಿ ಕೊಟ್ಟಿದ್ದಂಥ ಗಿಫ್ಟ್ಸ್ ಏನಿದೆ ನಮ್ಮ ಅಪ್ಪನಿಗೆ ಅಂತ ನೋಡಬೇಕು ಅಂತ ಹೇಳಿ ಇನ್ನೂ ಒಳಗೆ ಕೂಡ ಬಂದಿಲ್ಲ ನಾವು. ಆಲ್ರೆಡಿ ಇಬ್ಬರು ಕೂಡ ಕಿತ್ಕೊಂಡು ಕೂತ್ಬಿಟ್ಟಿದ್ರು, ನನಗದು ನನಗಿದು ಅಂದ್ಕೊಂಡು. ಮಕ್ಕಳೇ ಹಾಗೆ ಅಲ್ವಾ, ಅವ್ರು ಅಲ್ಲೇ ಸ್ಕೆಚ್ ಹಾಕ್ತಾಯಿದ್ರು, ನಿನಗೆ ಈ ಗಿಫ್ಟು ನನಗೆ ಆ ಗಿಫ್ಟು ಅಂತ ಹೇಳಿ ಅವರವರೇ ಮಾತಾಡ್ಕೋತಾಯಿದ್ರು. ಇನ್ನು ಅವರಿಬ್ಬರು ಇಬ್ಬರು ಸೇರಿದ್ರೆ ಇಬ್ಬರು ಕಿತ್ತಾಡ್ತಾರೆ ಅಂತ ಹೇಳಿ ನಾನು ತೋರಿಸ್ಬಿಟ್ಟು ಎತ್ತಿಟ್ಬಿಡೋಣ ಅಂತ ಒಂದೇ ಸಾರಿ ಎಲ್ಲನೂ ಕೂಡ ತೆಗಿತಾ ಇದ್ವಿ. ತುಂಬಾ ಖುಷಿ ಕೊಟ್ಟಿದಂಥ ಒಂದು ಇದೊಂದು ವಿಡಿಯೋ ಅಂತ ಹೇಳ್ಬೋದು. ತುಂಬಾ ಎಲ್ಲ ಫ್ಯಾಮಿಲಿಯವರೆಲ್ಲ ಹೋಗಿ ಸೆಂಡ್ ಆಫ್ ಮಾಡಿಸ್ಕೊಂಡು ನಮ್ಮಪ್ಪನಿಗೆ ಅಲ್ಲಿಂದ ಕರ್ಕೊಂಡು ಬಂದಿದ್ದು ತುಂಬಾ ಖುಷಿ ಅಂತ ಅನ್ನಿಸ್ತು. ನೀವೆಲ್ಲರೂ ಕೂಡ ನಮ್ಮ ತಂದೆಗೆ ವಿಶಸ್ ಮಾಡಿ, ಹಾಗೆ ಇನ್ನು ಮುಂದಕ್ಕೂ ಕೂಡ ಅವರು ಆರೋಗ್ಯವಾಗಿರಲಿ ಅಂತ ಹೇಳಿ ಹಾರೈಸಿ ಬ್ಲೆಸ್ಸಿಂಗ್ಸ್ ಮಾಡಿ ಅಂತ ಕೇಳ್ಕೊತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. See you in the next vlog.